ನಮಸ್ತೆ ಕರ್ನಾಟಕ, ಎಲ್ಲ ಹೇಗಿದ್ದೀರಿ? ರಾಯರ ದಯದಿಂದ ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ನಂಬಿದ್ದೀನಿ. ನಾವು ಸಹಿತ ಚೆನ್ನಾಗಿದ್ದೀವಿ. ತಾಯಿ ಮಂಚಾಲಮ್ಮನೆಯನ್ನು, ಅಮ್ಮ ಮಾರಿಕಾಂಬೆಯನ್ನು ಹಾಗೂ ನನ್ನ ಆರಾಧ್ಯರನ್ನು ಸ್ಮರಣೆ ಮಾಡ್ತಾ ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಇವತ್ತು ಎಲ್ಲರಿಗೂ ಗೊತ್ತಿರುವಂತಹ ವಿಷಯ ಏನು ಅಂದರೆ, ರವಿ ಪುಷ್ಯಾಮೃತ ಯೋಗ ಬಂದಂಥ ದಿನ. ಗುರುವಾರ ಬಂದರೆ ಗುರು ಪುಷ್ಯಾಮೃತ ಯೋಗ, ರವಿವಾರ ಬಂದರೆ ರವಿ ಪುಷ್ಯಾಮೃತ ಯೋಗ ಅಂತ. ಆ ದಿನ ಒಳ್ಳೆಯ ಕೆಲಸಗಳು, ಒಳ್ಳೆಯದೇನಾದರೂ ತರುವುದಿದ್ದರೆ ಎಲ್ಲನ್ನ ನಾವು ಮಾಡ್ತೀವಿ ಅಲ್ವಾ? ಅಷ್ಟು ಗುರುವಾರಕ್ಕೆ ಎಷ್ಟು ಪ್ರಾಮುಖ್ಯತೆಯನ್ನು ನಾವು ಕೊಡ್ತೀವಿ, ಅಷ್ಟೇ ಈ ಪುಷ್ಯ ನಕ್ಷತ್ರಕ್ಕೆ ಕೊಡ್ತೇವೆ. ಅದು ಗುರುವಾರ ಮತ್ತು ರವಿವಾರ ಬಂದಾಗ ಎಲ್ಲರೂ ಏನನ್ನು ಖರೀದಿ ಮಾಡಬಲ್ಲರು? ಹಣ ಇದ್ದವರು ಚಿನ್ನ ಬೆಳ್ಳಿನ ಖರೀದಿ ಮಾಡ್ಬೋದಲ್ವಾ? ಹಣ ಇಲ್ಲದೇ ಇದ್ದವರು, ಮಧ್ಯಮ ವರ್ಗದವರು, ಬಡವರು ಏನು ಮಾಡಬೇಕು? ಈಗ ಚಿನ್ನದ ರೇಟಂತೂ ಗಗನಕ್ಕೇರಿದೆ ಬಿಡಿ, ಮುಟ್ಟುವ ಹಾಗೇ ಇಲ್ಲ, ಸಾಧಾರಣದವ್ರು ಮುಟ್ಟೋದಿಲ್ಲ. ಹಾಗಂತೇಳಿ ಚಿನ್ನದ ಅಂಗಡಿಯಲ್ಲಿ ಜನ ಏನು ಕಡಿಮೆ ಇಲ್ಲ. ಅದು ಖರೀದಿ ಮಾಡ್ತಾರೋ ಇಲ್ವೋ ಏನೋ ಗೊತ್ತಿಲ್ಲ, ಎಷ್ಟೊತ್ತಿ ನೋಡಿದ್ರೂ ಜನ ಜನ ಜನ, ಆ ರೀತಿ ಜನ ತುಂಬಿಕೊಂಡಿರ್ತಾರೆ. ಅಂತೂ ಎಷ್ಟೇ ರೇಟ್ ಜಾಸ್ತಿ ಇದ್ದರೂ ಖರೀದಿ ಮಾಡೋರಂತೂ ಕಡಿಮೆ ಆಗೋದಿಲ್ಲ. ಹಾಗಾಗಿ ಅದ್ರ ರೇಟ್ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಹಾಗಾದರೆ ಬೆಳ್ಳಿನೂ ಅಷ್ಟೇ, ನನಗೆ ನನ್ನ ಫ್ರೆಂಡ್ ಹೇಳ್ತಾರೆ ಬೆಳ್ಳಿಗೂ ತುಂಬ ರೇಟ್ ಆಗಿದೆ ಅಂತಲೂ ಸಹಿತ ಹೇಳಿದ್ದಾರೆ. ಹಾಗಾದರೆ ರವಿ ಪುಷ್ಯಾಮೃತ ಯೋಗದ ದಿನ ನಾವು ಬೆಳ್ಳಿ ಮತ್ತು ಚಿನ್ನನ ಬಿಟ್ಟು ಚಿನ್ನದಷ್ಟೇ ಪ್ರಾಮುಖ್ಯತೆ ಇರುವುದನ್ನು ಏನು ತರಬಹುದು? ಅದನ್ನು ತರುವುದರಿಂದ ಏನಾಗುತ್ತೆ? ಕೆಲವೊಂದು ವಸ್ತುಗಳನ್ನು ನಾವು ತಂದಾಗ ಅದು ವೃದ್ಧಿ ಆಗತ್ತೆ, ಮತ್ತೆ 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 ವೃದ್ಧಿ ಆಗುತ್ತೆ, ಮತ್ತೆ ಮತ್ತೆ ತಂದುಕೊಳ್ಳುವಂಥ ಶಕ್ತಿ ಬರುತ್ತೆ. ಬಹುಶಃ ಆ ಒಂದು ವಸ್ತುಗಳನ್ನು ನಾವು ತರೋದ್ರಿಂದ ಮನೆಯಲ್ಲಿ ಸುಧಾರಣೆ ಆಗುತ್ತೆ ಎಲ್ಲ ರೀತಿಯಲ್ಲೂ. ಅಂತೂ ರವಿ ಪುಷ್ಯಾಮೃತ ಯೋಗದ ದಿನ ಚಿನ್ನ ಮತ್ತು ಬೆಳ್ಳಿಯನ್ನು ಖರೀದಿ ಮಾಡೋಕೆ ಆಗಲ್ಲ ಅನ್ನೋರು ದಯವಿಟ್ಟು ಇದಿಷ್ಟು ವಸ್ತುಗಳನ್ನು ತೊಗೊಂಡು ಬನ್ನಿ. ಮೊದಲದಾಗಿ ಹೇಳ್ತಾ ಇದ್ದೀನಿ, ನೀವೇನು ತರಕ್ಕಾಗದೇ ಇದ್ರೂ ಪರವಾಗಿಲ್ಲ, ಅರಶಿನದ ಕೊಂಬನ್ನು ನೆನ್ಪಿಟ್ಟು ತೊಗೊಂಡು ಬನ್ನಿ, ನೆನ್ಪಿಟ್ಟು ತೊಗೊಂಡು ಬನ್ನಿ, ಅರಿಶಿನ ಕೊಂಬನ್ನು ತೊಗೊಂಡು ಬನ್ನಿ. ಇನ್ನು ಮಾರ್ಕೆಟೆಲ್ಲ ತುಂಬ ದೂರ ಇದೆ, ಆಗೋದಿಲ್ಲ ನಮ್ಗೆ ಹೋಗಲಿಕ್ಕೆ ಅನ್ನೋರು ಅರಿಶಿಣದ ಹಿಟ್ಟನ್ನು ತೊಗೊಂಡು ಬನ್ನಿ. ಹಿಟ್ಟು ಅರ್ಕೊಂಡು ದೇವ್ರಿಗೆ ಹಚ್ಚುತ್ತಾವರಲ್ಲ, ಅಲ್ಲ ಆಗೋದೇ ಇಲ್ಲ ಅಂದ್ರೆ ಅರಿಶಿನ ಕೊಂಬು ತುಂಬ ಉತ್ತಮ. ಆಗೋದಿಲ್ಲ, ತುಂಬ ದೂರ ಆಗುತ್ತೆ, ಮಾರ್ಕೆಟಿಗೆ ಬಸ್ಸಿಗೆ ಹೋಗಬೇಕು, ಅಲ್ಲಿ ಹೋಗಬೇಕು, ಇಲ್ಲಿ ಹೋಗಬೇಕು, ಅದಕ್ಕೊಂದಕ್ಕೋಸ್ಕರ ಹೋಗಬೇಕು, ಈ ಯೋಚನೆ ಎಲ್ಲ ಮಾಡೋರಿದ್ದರೆ ದಯವಿಟ್ಟು ಮನೆಗೆ ಬೇಕಾಗಿರುವಂಥ ಧಾನ್ಯಗಳನ್ನು ತೊಗೊಂಡು ಬನ್ನಿ. ಕಡಲೆಬೇಳೆಯನ್ನು ತೊಗೊಂಡು ಬನ್ನಿ. ಕಡಲೆಬೇಳೆ ಕಲರ್ ಯಾವುದಿರುತ್ತೆ ಹೇಳಿ? ಆ ರೀತಿ ಕಲರ್ ಇರುತ್ತಲ್ವಾ, ಹಳದಿ ಕಲರ್ ಇರುತ್ತೆ. ಕಡಲೆಬೇಳೆಯನ್ನು ತೊಗೊಂಡು ಬನ್ನಿ, ಬೆಲ್ಲ ತೊಗೊಂಡು ಬನ್ನಿ, ಸಕ್ಕರೆ ತೊಗೊಂಡು ಬನ್ನಿ, ಒಳ್ಳೆಯದನ್ನು ತೊಗೊಂಡು ಬನ್ನಿ. ಹಾಗಂತೇಳಿ ಮೆಣಸು ತರಕ್ಕಂತೂ ಖಂಡಿತ ಹೋಗ್ಬಿಡಿ ನಾಳೆ ಸುಮ್ಮನೆ. ಮತ್ತು ಮೆಣಸು ಖಾರ ಅದು, ಕಣ್ಣೀರು ಬೇಡ ಅದು ಅಲ್ವಾ? ಅದಕ್ಕಾಗಿ ಬೇಕಾಗಿರುವಂಥ ಇದಿಷ್ಟೇ ವಸ್ತುವನ್ನು ತನ್ನಿ. ಅರ್ಶಿನ ಕೊಂಬನ್ನು ತೊಗೊಂಡು ಬನ್ನಿ ಸಾಧ್ಯ ಇದ್ದವರು, ಸಾಧ್ಯ ಇಲ್ಲ ಅನ್ನೋರು ಕಡಲೆಬೇಳೆಯನ್ನು ತೊಗೊಂಡು ಬನ್ನಿ. ಕಡಲೆಬೇಳೆ ಸಾಧ್ಯ ಆದರೆ ಬೆಲ್ಲ ತೊಗೊಂಡು ಬನ್ನಿ. ಇಷ್ಟನ್ನು ನಿಮ್ಮ ಮನೆಗೆ ತಂದು, ಇಲ್ಲ ನಮ್ಮಲ್ಲಿ ದವಸ ಧಾನ್ಯಗಳನ್ನು ತರಕ್ಕೆ ಎಲ್ಲ ಶಕ್ತಿಗಳಿದೆ, ತಂದ್ಕೊಳ್ಳಿ. ತೊಗರಿಬೇಳೆ ತರ್ತೀರಾ, ಕಡಲೆಬೇಳೆ ತರ್ತೀರಾ, ಏನು ತರ್ತೀರಿ ತಂದ್ಕೊಳ್ಳಿ. ಒಟ್ಟಾರೆ ಧಾನ್ಯಗಳನ್ನು ಮನೆಗೆ ತರಬೇಕು ನೀವು. ಕಡಲೆಬೇಳೆ ತರ್ತೀರಿ, ಸಾಧ್ಯ ಆದರೆ ಆವತ್ತೇ ದೇವ್ರಿಗೆ ನೈವೇದ್ಯ ಮಾಡ್ತೀವಿ, ಮಾಡಿ, ತೊಂದರೆ ಇಲ್ಲ. ಆವತ್ತೇ ನಾವು ಸ್ವಲ್ಪ ನೆನೆಸ್ಬಿಟ್ಟು ಹಯಗ್ರೀವ ಮಾಡ್ತೀವಿ ಅಥವಾ ಇನ್ನೇನಾದ್ರು ಮಾಡ್ತೀವಿ ಅನ್ನೋರಿದ್ರು ಮಾಡಿ, ಏನೂ ತೊಂದರೆ ಇಲ್ಲ. ಆ ಶಕ್ತಿ ಇದೆ, ಮಾಡ್ತೀನಿ ನಾನೀಗ, ನನ್ನಲ್ಲಿ ಉಮೇದಿ ಇದೆ, ನಾನು ನೈವೇದ್ಯ ಮಾಡ್ತೀನಿ ಅನ್ನೋರು ಖಂಡಿತವಾಗಿ ಮಾಡಿ. ಆದರೆ ದಯವಿಟ್ಟು ತರೋದನ್ನು ಮಾತ್ರ ಮರಿಬೇಡಿ. ಇದು ಸುಲಭ ಆಗಿದ್ದನ್ನು ಹೇಳಿದ್ದೀನಿ ನಾನು. ಅರಿಶಿಣದ ಕೊಂಬು ಮತ್ತು ಕಡಲೆಬೇಳೆ ಇದನ್ನು ತೊಗೊಂಡು ಬನ್ನಿ ಅಂತ. ಕಡಲೆಬೇಳೆ ಅರಿಶಿನ ಕೊಂಬು ಎರಡೂ ತರಬೇಕಂತೇನೂ ಇಲ್ಲ, ಯಾವ್ದಾದ್ರು ಒಂದು ತೊಗೊಂಡು ಬನ್ನಿ. ಒಂದೇ ತೊಗೊಂಡು ಬರ್ತೀನಿ ನಾನು ಅನ್ನೋರು ಒಂದೇ ತೊಗೊಂಡು ಬನ್ನಿ, ಇಲ್ಲ ಇದೆರಡನ್ನೂ ತನ್ನಿ. ಸಾಧ್ಯ ಇದೆ ಅಂದರೆ ದವಸ ಧಾನ್ಯಗಳನ್ನು ಜಾಸ್ತಿ ತನ್ನಿ. ಆ ಒಂದು ಯೋಗ ರವಿಪುಷ್ಯಾಮೃತ ಯೋಗ ಬಂದಿದೆ. ದಯವಿಟ್ಟು ಆವತ್ತು ಇನ್ನೊಂದು ಕೆಲಸನ ಮಾಡಿ. ಸೂರ್ಯನಿಗೆ ತುಂಬ ಜನ ಸೂರ್ಯನಿಗೆ ಅರ್ಘ್ಯ ಕೊಡ್ತಾರಲ್ವ, ಎಷ್ಟೊತ್ತಿಗೆ ಹೇಳ್ತಾರೆ ಅಷ್ಟೊತ್ತಿಗೆ ಅರ್ಘ್ಯವನ್ನು ಕೊಡ್ತಾರೆ. ಇವತ್ತೊಂದು ಸ್ವಲ್ಪ ಬೇಗ ಎದ್ದು ಸೂರ್ಯೋದಯ ಆಗುವಂಥ ಸಂದರ್ಭದಲ್ಲಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಟ್ಟು ಅವನಿಗೆ ನಮಸ್ಕಾರ ಮಾಡಿ ಆರೋಗ್ಯ ಆಯುಷ್ಯವನ್ನು ಕೊಟ್ಟು ನನ್ನ ಕುಟುಂಬವನ್ನು ಕಾಪಾಡ್ಕೋ, ನನ್ನ ಕುಟುಂಬವನ್ನು ಕಾಪಾಡ್ಕೋ ತಂದೆ ಭಾಸ್ಕರ ಅಂತ ಹೇಳಿ ಅವನಿಗೆ ನಮಸ್ಕಾರವನ್ನು ಮಾಡಿ ಅವತ್ತಿನ ದಿನವನ್ನು ಶುರು ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.